Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನನ್ನ ಪ್ರೀತಿ ಭಾಗ ಎರಡು. ಆ ದಿನದ ಮುಂಜಾವು ಇಬ್ಬರು ಖುಷಿಯಾಗಿಯೇ ಇದ್ದರು. ತಿಂಡಿ ತಿನ್ನುವಾಗ ಗಗನ್ನೇ ಊರನ್ನು ನೋಡಿಕೊಂಡು ಅದರ ಬಗ್ಗೆ ತಿಳಿಯುವ ಆಸೆಯನ್ನು ವ್ಯಕ್ತಪಡಿಸಿದಾಗ ಸೋಮಯ್ಯನವರೇ ಭೂಮಿಯು ತೋರಿಸುತ್ತಾಳೆ ಎಂದು ಭೂಮಿಯ ಮುಖ ನೋಡಿದಾಗ ಒಪ್ಪಿಗೆ ಎನ್ನುವಂತೆ ತಲೆಯನ್ನು ಅಲ್ಲಾಡಿಸಿದ್ದಳು. ಸುಮಾರು ನಾಲ್ಕು ದಿನಗಳಲ್ಲಿ ಭೂಮಿ ತನ್ನ ಚಿಕ್ಕ ಊರಿನ ಎಲ್ಲ ಪ್ರಮುಖ ಸ್ಥಳಗಳನ್ನು ಅದರ ಪರಿಚಯವನ್ನು ಗಗನ್ಗೆ ಮಾಡಿಸಿದಳು. ಇದರಿಂದ ಗಗನ್ ಭೂಮಿಯ ಸ್ನೇಹ ಕೂಡ ಗಾಢವಾಗಿತ್ತು. ನೀವು ಎಂದು ಪ್ರಾರಂಭಿಸುವ ಮಾತು ನೀನು ಎಂದು ಬದಲಾಗಿತ್ತು. ಗಗನ್ ಭೂಮಿಯನ್ನು ಅಮ್ಮು ಅಂದರೆ ಭೂಮಿ ಅವನನ್ನು ಗಗ್ಗು ಎನ್ನುತ್ತಿದ್ದಳು. ಗಗನ್ ಬಂದ ಕಾರ್ಯ ಅರ್ಧದಷ್ಟು ಮುಗಿದಿತ್ತು. ತುರ್ತು ಕೆಲಸ ಬಂದಿದ್ದರಿಂದ ನಾಲ್ಕು ದಿನದ ಮಟ್ಟಿಗೆ ಗಗನ್ ಚಿಕ್ಕಮಗಳೂರು ಅವನ ಊರಿಗೆ ಹೊರಟಿದ್ದನು. ಭೂಮಿಯ ಗೆಳತಿಯ ಮದುವೆಯು ಅಲ್ಲೇ ಇದ್ದುದರಿಂದ ಭೂಮಿ ಕೂಡ ಹೊರಟಿದ್ದಳು. ಗಗನ್ ಆ ದಿನ ಎಲ್ಲ ದಿನದಂತೆ ಇರಲಿಲ್ಲ, ತುಂಬ ಮೌನಿಯಾಗಿದ್ದ. ಕಾರಿನಲ್ಲೂ ಅಷ್ಟೇ, ಹ್ಞೂ ಹ್ಞೂ ಇಷ್ಟೇ. ಭೂಮಿಗೂ ಮಾತನಾಡಿಸಿ ಸುಸ್ತಾದ್ದರಿಂದ ಹಾಗೆಯೇ ನಿದ್ದೆ ಹೋದಳು. ಕಾರು ನಿಂತ ಶಬ್ದವಾದಾಗಲೇ ಭೂಮಿ ಎಚ್ಚರಗೊಂಡಿದ್ದು. ಕಾರೊಂದು ಭವ್ಯ ಬಂಗಲೆಯ ಗೇಟಿಗೆ ಬಂದು ನಿಂತಿತು. ವಾಚ್ಮ್ಯಾನ್ ಬಂದು ಗೇಟ್ ತೆಗೆದು ಗಗನ್ಗೆ ನಮಸ್ಕರಿಸಿದನು. ಗಗನ್ ಸ್ಥಿತಿವಂತ ಎನ್ನುವುದು ಭೂಮಿಗೆ ಗೊತ್ತಿತ್ತು. ಆದರೆ ಇಷ್ಟರ ಮಟ್ಟಿಗೆ ಎನ್ನುವುದು ಆಕೆಗೆ ಈಗಲೇ ತಿಳಿದಿದ್ದು. ಇಷ್ಟು ಶ್ರೀಮಂತನಾದರೂ ಅವನ ಸಜ್ಜನಿಕೆ, ಹಿರಿಯರ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಇಟ್ಟಂತ ಗೌರವ ಅವನ ವ್ಯಕ್ತಿತ್ವವನ್ನು ತೋರಿಸುತ್ತಿತ್ತು. ಅವನು ಅವನ ತಾಯಿಯ ಜೊತೆ ಫೋನಲ್ಲಿ ಮಾತನಾಡುವಾಗ ತನಗೆ ಕೊಡು ಎಂದರೆ ಒಮ್ಮೆಯೂ ಕೊಟ್ಟಿದ್ದಿಲ್ಲ. ಇಷ್ಟೊಳ್ಳೆ ಸಂಸ್ಕಾರ ನೀಡಿ ಬೆಳೆಸಿದ ಅವನ ತಾಯಿಯನ್ನು ನೋಡಬೇಕೆಂದೇ ಭೂಮಿ ಬಂದಿದ್ದು. ಗೆಳತಿಯ ಮದುವೆ ನೆಪವಷ್ಟೇ. ಭೂಮಿ ಗಗನ್ ಮನೆಯ ಒಳಗಡೆ ಬಂದರು. ಮನೆಯ ಕೆಲಸದಾಕೆ ಇಬ್ಬರಿಗೂ ಕುಡಿಯಲು ಜ್ಯೂಸ್ ಕೊಟ್ಟು ಹೋದಳು. ಜ್ಯೂಸ್ ಇಬ್ಬರು ಮೌನದಿಂದಲೇ ಕುಡಿದರು. ಗಗನ್ ಭೂಮಿಗೆ ಅವಳ ರೂಮ್ ತೋರಿಸಿ ಫ್ರೆಶ್ ಆಗುವಂತೆ ಹೇಳಿ ತಾನು ಫ್ರೆಶ್ ಆಗಲು ಹೋದ. ಮುಖ ತೊಳೆದು ಫ್ರೆಶ್ ಆದ ಭೂಮಿ ಕೆಳಗಿಳಿದು ಬಂದಳು. ಮನೆಯನ್ನು ಒಮ್ಮೆ ನೋಡಿ ಬಂದರೂ ಗಗನ್ ಕೆಳಗಿಳಿಯಲಿಲ್ಲ. ಕೆಲಸದಾಕೆ ಬಂದು ಊಟ ತಯಾರಾಗಿದೆ, ಊಟಕ್ಕೆ ಬನ್ನಿ ಎಂದಳು. ಗಗನ್ ಅವರ ತಂದೆ ತಾಯಿಯೂ ಬರಲಿ ಎಂದವಳ ಮುಖವನ್ನು ಆಕೆ ವಿಚಿತ್ರವಾಗಿ ನೋಡಿದಳು. ಯಾಕೆ, ಏನಾಯಿತು ಎಂದು ಕೇಳಿದ ಭೂಮಿಗೆ, ಅಪ್ಪ ಅವರು ಅಮ್ಮವರು ತೀರ್ಕೊಂಡು ಬಹಳನೇ ವರ್ಷ ಆಯ್ತಾ ಬಂತು, ಅಲ್ಲಿಂದ ಊಟಕ್ಕೆ ಬರ್ತಾರಾ ಎಂದಾಗ, ಏನ್ ತಮಾಷೆ ಮಾಡ್ತಿದ್ದೀರಾ? ಗಗನ್ ಯಾವಾಗೂ ಅಮ್ಮನ ಜೊತೆ ಮಾತಾಡೋದನ್ನ ನಾನೇ ನೋಡಿದ್ದೀನಿ, ಯಾಕೆ ಹೀಗೆಲ್ಲ ಹೇಳ್ತಿದ್ದೀರಾ?
ಅಯ್ಯೋ ಅಕ್ಕವ್ರೆ, ಅವರು ಅವರವ್ವ ಅವರಪ್ಪ ಸತ್ತಿಲ್ಲ ಅಂತಾನೆ ನಮಗೂ ಹೇಳೋದು. ಅವರ ಮನಸ್ಸಲ್ಲಿ ಅವರಿಬ್ಬರು ಶಾಶ್ವತವಾಗಿಯೇ ಇರ್ತಾರೆ. ಅವರಿಗೆ ಅವರು ನೆನಪಾದಾಗೆಲ್ಲ ಹೀಗೆ ಅವರ ಜೊತೆ ಫೋನಲ್ಲಿ ಮಾತಾಡೋ ಥರ ಒಬ್ಬೊಬ್ಬರೇ ಮಾತಾಡ್ಕೊಂಡು ಅಮ್ಮ ಹೀಗಂದ್ರು ಹಾಗಂದ್ರು ಅಂತಿರ್ತಾರವ್ವ. ಅವರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲವ್ವ ಎಂದು ಕಣ್ಣೊರೆಸಿಕೊಂಡು ಒಳ ಹೋದಳು. ಭೂಮಿಗೊಮ್ಮೆ ನಿಂತ ನೆಲ ಕುಸಿದಂಥ ಅನುಭವ. ಅದಕ್ಕಾಗಿಯೇ ಅವರಮ್ಮನ ಜೊತೆ ನಾನು ಮಾತಾಡ್ತೀನಿ ಅಂದಾಗೆಲ್ಲ ಏನೋ ನೆಪ ಹೇಳಿ ಮಾತನ್ನ ಬೇರೆ ಕಡೆಗೆ ತಿರುಗಿಸುತ್ತಾ ಇದ್ದಿದ್ದು. ಅಷ್ಟೆಲ್ಲ ನೋವನ್ನ ಮನಸ್ಸಲ್ಲೇ ಇಟ್ಕೊಂಡು ನಮ್ಮನ್ನೆಲ್ಲ ನಗ್ಸ್ತಾ ಇರ್ತಿಲ್ವಾ ಎಂದು ಭೂಮಿ ಮನಸ್ಸು ಕೂಡ ಚೂರೆಂದಿತು. ಊಟಕ್ಕೆ ಕುಳಿತಾಗಲೂ ಗಗನ್ ಬರದಿದ್ದನ್ನು ನೋಡಿ ಅಡುಗೆಯವಳಿಗೆ ಭೂಮಿ ಕೇಳಿದಾಗ, ಅವರ ತಾಯಿಯ ಹುಟ್ಟಿದ ಹಬ್ಬ ಕಣವ್ವ ಇವತ್ತು. ಆ ದಿನಾನೂ ಅವರ ಹುಟ್ಟಿದ ದಿನವೇ. ಯಜಮಾನ್ರು ಅಮ್ಮವರು ದೇವಸ್ಥಾನದಿಂದ ಬರ್ತಿರ್ಬೇಕಾದ್ರೆ ಕಾರ್ ಆಕ್ಸಿಡೆಂಟ್ ಆಗಿ ಹೋಗಿದ್ರು. ಆಗ ಚಿಕ್ಕ ಯಜಮಾನರಿಗೆ ಹದಿನಾಲ್ಕು ವರ್ಷ. ಆಗಿಂದಾನೂ ಈ ದಿನ ಮಾತ್ರ ಯಜಮಾನ್ರು ರೂಮಲ್ಲೇ ಇರ್ತಾರೆ, ಆಚೆ ಕಡೆಗೆ ಬರೋದೇ ಇಲ್ಲ. ನಾಳೆ ಹೊತ್ತಿಗೆಲ್ಲ ಸರಿ ಹೋಗ್ತಾರೆ, ನೀವು ಊಟ ಮಾಡಿ ಎಂದು ಹೊರಗಡೆ ಹೋದಳು. ಆ ದಿನ ಆ ಮನೆಯಲ್ಲಿ ಯಾರೊಬ್ಬರೂ ಊಟ ಮಾಡುತ್ತಿರಲಿಲ್ಲ. ಯಜಮಾನನೇ ಊಟ ಬಿಟ್ಟಿರುವಾಗ ಯಾರಿಗೆ ಊಟ ಸೇರುತ್ತದೆ ಹೇಳಿ? ಭೂಮಿಯ ಗಂಟಲಲ್ಲೂ ತುತ್ತು ಇಳಿಯಲಿಲ್ಲ. ಅವಳೇ ಧೈರ್ಯ ಮಾಡಿ ಒಂದು ಪ್ಲೇಟ್ಗೆ ಅನ್ನ ಸಾರನ್ನು ಕಲಸಿಕೊಂಡು ಗಗನ್ ರೂಮ್ ಒಳ ಹೋದಳು. ಒಂದು ಮೂಲೆಯಲ್ಲಿ ಮುದುಡಿಕೊಂಡು ಮಲಗಿದ್ದವನನ್ನು ಕಂಡು ಭೂಮಿಗೆ ಸಂಕಟವಾಯಿತು. ಗಗ್ಗು ಎಂದಳು ಮಮತೆಯಿಂದ. ತಲೆ ಎತ್ತಿ ನೋಡಿದವ, ದಯವಿಟ್ಟು ಹೊರಗಡೆ ಹೋಗು, ಈ ಒಂದು ದಿನ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಎಂದನು ಬೇಡಿಕೊಳ್ಳುವಂತೆ. ಭೂಮಿ ಕಣ್ಣುಗಳಲ್ಲೂ ನೀರು ತುಂಬಿಕೊಂಡಿತು. ಅವನ ಬಳಿ ಹೋಗಿ ಕೂತಳು. ಆಗಲೂ ಗಗನ್ ಹೇಳಲಿಲ್ಲ. ಆಕೆಯೇ ಅವನ ತಲೆ ನಿವರಿಸಿ ತೂಗು ಮಂಚದಲ್ಲಿ ಕೂತು ಮೇಘಶ್ಯಾಮ ರಾಧೆಗಾತು ಆಡುತ್ತೀಯನೋ ಏನೋ ಮಾತು. ರಾಧೆ ನಾಚುತ್ತಿದ್ದಳು. ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗೊತ್ತಿ ಜುಮ್ಮುಗುಡುವ ಮುಖವನೆತ್ತಿ ಕಣ್ಣು ಮುಚ್ಚುತ್ತಿದ್ದಳು. ತೂಗು ಮಂಚದಲ್ಲಿ ಕೂತು ಎನ್ನುತ್ತಿದ್ದಂತೆ ಗಗನ್ ಎದ್ದು ಕೂತನು. ಅವನಿಷ್ಟದ ಆಡು ಅದು. ಮುಖದ ಎದೆಯ ನಡುವೆ ಒತ್ತಿ ತೋಳಿನಿಂದ ಕೊರಳ ಸುತ್ತಿ ಎಂದು ಆಡುತ್ತಲೇ ಒಂದು ತುತ್ತನ್ನು ತಿನ್ನಿಸಿದಳು. ಗಗನ್ಗೆ ಅಮ್ಮಾನೇ ತಿನ್ನಿಸುತ್ತಿದ್ದಾಳೆ ಎಂದೆನಿಸಿ ತುತ್ತನ್ನು ತಿಂದನು. ಭೂಮಿಗೂ ಖುಷಿಯಾಯಿತು. ತುಟಿಯು ತೀಡಿ ಬೆಂಕಿ ಹೊತ್ತಿ ಅಮ್ಮನುಸಿರ ಬಿಟ್ಟಳು ಎಂದು ಆಡುತ್ತಲೇ ತಿನ್ನಿಸಿದಳು. ಅವನು ಮಂತ್ರಮುಗ್ಧನಂತೆ ತಿನ್ನತೊಡಗಿದನು.
ಸೆರಗು ಜಾರುತ್ತಿರಲು ಕೆಳಗೆ, ಬಾನುಭೂಮಿ ಮೇಲೆ, ಕೆಳಗೆ ಅದರುತ್ತಿರುವ ಅದರಗಳಿಗೆ ಬೆಳ್ಳಿ ಹಾಲ ಬಟ್ಟಲು. ತೂಗು ಮಂಚದಲ್ಲಿ ಕೂತು ಎಂದು ಹಾಡು ಮುಗಿಸಲು ಕಲಸಿದ ಅನ್ನ ಖಾಲಿ ಆಗಲು ಸರಿ ಹೋಯಿತು. ತುಂಬ ಭಾವುಕನಾದ ಗಗನ್ ಭೂಮಿಯನ್ನು ತಬ್ಬಿ ಹಿಡಿದು ನನಗೆ ಅಮ್ಮನೇ ಕೈತುತ್ತು ಹಾಕಿದ್ದಾಳೆ ಅನ್ನೋ ಥರ ಫೀಲ್ ಆಯಿತು. ಅಮ್ಮೋ, ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ ತುಂಬ ಬೇಜಾರಾಗ್ತಿತ್ತು. ನಾನಿನ್ನೂ ಚಿಕ್ಕವನು, ಆಗಲೇ ಅಮ್ಮ ಅಪ್ಪ ನನ್ನ ಬಿಟ್ಟು ಹೊರಟು ಹೋದ್ರು. ಆಗೆಲ್ಲ ಕಳೆದುಕೊಂಡವರನ್ನ ಹುಡುಕುವಂತೆ ಅವರನ್ನ ಇಡೀ ಪ್ರೀತಿಯನ್ನ ಹುಡುಕುತ್ತಾ ಇದ್ದೆ. ಅವರಿದ್ದಾಗ ಅವರಾಡೋ ಮಾತು, ಪ್ರೀತಿ, ಕಾಳಜಿ ಪ್ರತಿಕ್ಷಣ ನೆನಪಾಗಿ ಹುಚ್ಚು ಹಿಡಿಯುವಂತೆ ಆಗುತ್ತಿತ್ತು. ತಾಯಿ ಅವಳ ಮಗುವಿಗೆ ಪ್ರೀತಿಯಿಂದ ಕೈತುತ್ತು ನೀಡುವಾಗ ನಮ್ಮಮ್ಮ ನೀಡುವ ಕೈತುತ್ತು ನೆನಪಾಗಿ ಅಳುತ್ತಿದ್ದೆ. ಬೆಳಗ್ಗೆ ಚಿಲಿಪಿಲಿ ಕಲರವದ ಗುಬ್ಬಚ್ಚಿಗಳು ತಾಯಿಯ ಎದೆಗಪ್ಪಿ ಮಲಗಿದಾಗ ಕಳೆದುಕೊಂಡ ತಾಯಿಯ ಪ್ರೀತಿ ತುಂಬಿದ ಆ ಕಣ್ಣುಗಳು ನನ್ನನ್ನು ಕಾಡ್ತಾ ಇದ್ದು ಅಮ್ಮನ ಮಡಿಲಲ್ಲಿ ಮಲಗುವಾಸೆ ನನ್ನ ಹೃದಯನ ಕಿವುಚುತ್ತದೆ. ಅವರ ನೆನಪು ನನ್ನ ಒಡಲಾಳ ನೋವಾಗಿ ಇನ್ನೂ ಹಾಗೇ ಇದೆ. ನನ್ನ ಸುತ್ತಮುತ್ತಲಿನ ಜನರಿಗೋಸ್ಕರ ಈ ನಗುಮುಖದ ಮುಖವಾಡ ಅಷ್ಟೇ. ಅದು ಈ ದಿನದಂದು ನನ್ನ ಸಹಾಯಕ್ಕೆ ಬರುವುದಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಅತ್ತನು. ಭೂಮಿ ಅವನ ತಲೆ ಸವರಿ ಸಮಾಧಾನ ಮಾಡುತ್ತಾ ಅವನನ್ನು ಮಲಗಿಸಿ ಹೊರಬಂದಳು. ಅವಳ ಮನಸ್ಸು ರಾಡಿಯಾಗಿತ್ತು. ಆ ದಿನ ಹಾಗೆ ಕಳೆಯಿತು. ಯಾರ ಮುಖದಲ್ಲೂ ನಗು ಇರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಗಗನ್ ಹಿಂದಿನಂತೆಯೇ ಲವಲವಿಕೆಯಿಂದಲೇ ಇದ್ದ. ಎಲ್ಲರನ್ನೂ ನಗಿಸುತ್ತಾ ತಾನು ನಗುತ್ತಾ ಖುಷಿಯಿಂದಲೇ ಮಾತಾಡಿಕೊಂಡಿದ್ದ. ಬೆಳಗ್ಗೆ ಎದ್ದು ಬಂದ ಭೂಮಿಗೆ ಆ ನಗು ಮುಖ ನೋಡಿ ಖುಷಿ ಆಯಿತು. ನಿನ್ನೆ ಅವನಿದ್ದ ರೀತಿ ಇವನೇನಾ ಅವನು ಎನ್ನುವಂತಿತ್ತು. ಅದಕ್ಕೆ ಅವನು ಎಲ್ಲರಿಗೂ ಅಷ್ಟು ಬೇಗ ಇಷ್ಟವಾಗುವುದು. ತನ್ನ ನೋವನ್ನು ತಾನೇ ನುಂಗಿಕೊಂಡು ಇತರರಿಗೆ ಖುಷಿ ನೀಡುವ ಸೂರ್ಯ ಎಂದುಕೊಂಡು ಅವನನ್ನ ನೋಡುತ್ತಾ ನಿಂತಳು. ಗುಡ್ ಮಾರ್ನಿಂಗ್ ಅಮ್ಮು ಎಂದಿದ್ದೇ ವಾಸ್ತವಕ್ಕೆ ಬಂದಳು. ಗುಡ್ ಮಾರ್ನಿಂಗ್ ಅಗ್ಗು ಎಂದಳು ಅವನ ಬಳಿ ಬಂದು. ನಿದ್ದೆ ಚೆನ್ನಾಗಾಯ್ತಾ ಎಂದ ಗಗನ್. ಹೋ, ಫಸ್ಟ್ ಕ್ಲಾಸ್ ಎಂದಳು. ಕಾಫಿ ಕೊಟ್ಟ, ಕುಡಿದಳು. ಗಗನ್ನೇ ಮಾತನಾಡಿಸಿದ. ಫ್ರೆಂಡ್ ಮದುವೆ ನಾಳೆ ಅಲ್ವಾ, ಇವತ್ತೇನು ಪ್ಲಾನಿಂಗ್? ನಿನಗೇನಾದರೂ ಕೆಲಸ ಇದೆಯಾ ಗಗ್ಗು? ಹ್ಞೂ, ಅರ್ಧ ಗಂಟೆ ಆಫೀಸ್ ಹೋಗಿ ಬರಬೇಕು. ಯಾಕೆ ಅಮ್ಮು? ಚಿಕ್ಕಮಗಳೂರನ್ನ ನೋಡ್ಕೊಂಡು ಬರೋಣ ಅಂತ. ಹೋಗೋಣ್ವಾ? ಹ್ಞೂ ಅಮ್ಮು, ಅರ್ಧ ಗಂಟೆ ಆಫೀಸ್ಗೆ ಹೋಗಿ ಬರ್ತೀನಿ, ರೆಡಿ ಆಗಿರು. ಗಗ್ಗು, ನಾನು ಬರ್ತೀನೋ ಆಫೀಸ್ಗೆ ಪ್ಲೀಸ್ ಎಂದಳು. ಸರಿ ಬಾ ಎಂದ.
ಇಬ್ಬರು ತಿಂಡಿ ತಿಂದು ಹೊರಟರು. ಆಫೀಸ್ ಭೂಮಿಗೆ ತುಂಬಾನೇ ಇಷ್ಟವಾಯಿತು. ಅರ್ಧ ಗಂಟೆ ಮೀಟಿಂಗ್ ಇದೆ, ನೀನಿಲ್ಲೇ ಇರು ಎಂದು ಭೂಮಿಯನ್ನು ಕೂರಿಸಿ ಗಗನ್ ಮೀಟಿಂಗ್ ಹಾಲ್ಗೆ ಹೋದ. ಇಡೀ ಆಫೀಸ್ ತಿರುಗಿ ಬಂದರೂ ಗಗನ್ನ ಮೀಟಿಂಗ್ ಮುಗಿದಿರಲಿಲ್ಲ. ಮೀಟಿಂಗ್ ಹಾಲ್ ಹೊರಗಡೆಯೇ ನಿಂತು ನೋಡಿದಳು. ಫ್ಯಾನ್ ಹಚ್ಚಿದ್ದರಿಂದ ಅವನ ಮುಂದಿನ ಕೂದಲು ಸಣ್ಣದಾಗಿ ಹಾರಾಡುತ್ತಿತ್ತು. ತುಂಬ ಮುದ್ದಾಗಿ ಗಗನ್ ಕಾಣುತ್ತಿದ್ದ. ಕೆಲಸ ಅಂತ ಬಂದಾಗ ಗಗನ್ ತುಂಬ ಶಿಸ್ತು, ಶ್ರದ್ಧೆಯಿಂದ ಇರುತ್ತಿದ್ದ. ಸ್ನೇಹ ಸಂಬಂಧ ಅಂತ ಬಂದಾಗ ಗಗನ್ ಸ್ನೇಹಜೀವಿ. ಈ ಗುಣದಿಂದಲೇ ಗಗನ್ ಅವಳಿಗೆ ಇಷ್ಟವಾಗುವುದು. ಅವನೊಟ್ಟಿಗೆ ಸ್ನೇಹ ಶುರುವಾದಾಗಲೇ ಅವಳು ಮಾತನಾಡುವುದನ್ನು ಕಲಿತಿದ್ದು. ಈಗ ಗಗನ್ನಷ್ಟೇ ಪಟಪಟ ಎಂದು ಮಾತನಾಡುತ್ತಿದ್ದಳು. ಗಗನ್ಗೆ ಅದು ಇಷ್ಟವೇ. ಯಾವಾಗಲೂ ಹೀಗೆ ಇರು ಎಂದು ಪ್ರಾಮಿಸ್ ಕೂಡ ಮಾಡಿಸಿಕೊಂಡಿದ್ದ. ಸುಮಾರು ಒಂದು ಗಂಟೆಯ ನಂತರ ಗಗನ್ ಮೀಟಿಂಗ್ ಹಾಲ್ನಿಂದ ಬಂದ. ಬರುತ್ತಲೇ ಸಾರಿ ಸಾರಿ ಎನ್ನುತ್ತಲೇ ಬಂದ. ಭೂಮಿ ಅವನನ್ನೇ ನೋಡುತ್ತಿದ್ದಳು. ಏನು ಎಂದ? ಅದ್ಯಾವ ಮೋಡಿಯಲ್ಲಿ ಇದ್ದಳು? ಗಗು ಲುಕಿಂಗ್ ಸೂಪರ್ ಎಂದಳು. ಅರ್ಥವಾಗದಂತೆ ಏನು ಎಂದನು. ಏನಿಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ ಹೋಗೋಣ್ವಾ ಎಂದಳು. ಇಬ್ಬರೂ ಹೊರಟರು. ಎಲ್ಲಿಗೆ ಗಗ್ಗು ಹೋಗ್ತಿರೋದು ನಾವೀಗ? ರತ್ನಗಿರಿ ಬೋರ್. ಹೋ, ಏನಿದರ ಸ್ಪೆಷಲ್? ಇದು ಪಿಕ್ನಿಕ್ ಪ್ಲೇಸ್, ಮಕ್ಕಳು ತುಂಬ ಇಷ್ಟಪಡುವಂಥ ಪ್ಲೇಸ್. ಅದರ ಬಗ್ಗೆ ಇನ್ನೂ ವಿವರಣೆ ಕೊಡುತ್ತಲೇ ಇದ್ದ. ಅಷ್ಟರೊಳಗೆ ಅವರು ತಲುಪೋ ಸ್ಥಳ ಬಂದಿತ್ತು. ಭೂಮಿ ಇಳಿದಿದ್ದೇ ಗಗನ್ಗೂ ನಿಲ್ಲದೆ ಓಡಿಯೇ ಹೋದಳು. ಆ ಪ್ರಕೃತಿಯ ಸೊಬಗನ್ನು ನೋಡುತ್ತಾ ಕಳೆದೇ ಹೋದಳು. ಅಲ್ಲಿರುವ ಚಿಕ್ಕ ಮಕ್ಕಳ ಜೊತೆ ತಾನು ಮಗುವಾಗಿ ಆಡುತ್ತಿದ್ದದ್ದನ್ನು ನೋಡಿ ಗಗನ್ ತನ್ನನ್ನು ತಾನೇ ಮರೆತವನಂತೆ, ಹೀಗೆಲ್ಲ ಮಾಡಿ ನನ್ನ ಕೊಲ್ಲಬೇಡವೇ ಹುಡುಗಿ, ಮೊದಲೇ ಹೃದಯ ನಿನ್ನಲ್ಲಿ ಜಾರಿ ಹೋಗಿದೆ ಎಂದನು. ಭೂಮಿಗೆ ಗಗನ್ ಏನು ಹೇಳಿದಂತೆ ಕೇಳಿತು. ಏನು ಎಂದಳು. ಹಾ, ಏನೂ ಇಲ್ಲ ಎಂದನು ನಗುತ್ತಾ. ಹೌದು, ಗಗನ್ ಭೂಮಿಯನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿಯೇ ಪ್ರೀತಿಸುತ್ತಿದ್ದನು. ಅದು ನಿನ್ನೆ ಮೊನ್ನೆಯ ಪ್ರೀತಿಯಲ್ಲ, ಬರೋಬ್ಬರಿ ನಾಲ್ಕು ವರ್ಷದ ಪ್ರಾಮಾಣಿಕ ಪ್ರೀತಿ. ಮನಯ್ ಹಾಗೂ ಗಗನ್ ಇಬ್ಬರು ಕಾಲೇಜ್ನಿಂದಲೂ ಫ್ರೆಂಡ್ಸ್. ವೃತ್ತಿಯಲ್ಲಿ ಇಬ್ಬರು ಬೇರೆ ಬೇರೆಯಾದರೂ ಗಗನ್ ಮನೈ ಜೊತೆಗೆ ಇರುತ್ತಿದ್ದ. ಗಗನ್ ಚಿಕ್ಕಮಗಳೂರಿಗೆ ಹೋಗುವುದು ಅಪರೂಪವೇ. ಹಾಗಾಗಿ ಗಗನ್ನ ಪ್ರತಿಯೊಂದು ವಿಷಯ ಮನೈಗೆ ಗೊತ್ತಿದ್ದರೆ ಮನೈನ ಮನೆ ಜನ ಎಲ್ಲ ಇವನಿಗೆ ಗೊತ್ತಿತ್ತು. ಮನೈ ತನ್ನ ಮುದ್ದಿನ ತಂಗಿ, ಅವಳ ವ್ಯಕ್ತಿತ್ವ, ಗುಣ, ಇಷ್ಟ ಎಲ್ಲವನ್ನ ಸ್ವಲ್ಪ ಜಾಸ್ತಿಯೇ ಹೇಳುತ್ತಿದ್ದ. ಎಷ್ಟಾದ್ರೂ ಮುದ್ದಿನ ತಂಗಿ ತಾನೇ. ಅವಳ ಸರಳ ಸ್ವಭಾವ, ಗುಣ ಕೇಳಿದ್ದ ಗಗನ್ಗೆ ಯಾವಾಗ ಪ್ರೀತಿ ಹುಟ್ಟಿತೋ ಅವನಿಗೆ ತಿಳಿಯದು. ನಿಮಗೆ ನಗು ಬರಬಹುದು, ಬರೀ ಗುಣ ಕೇಳಿ ಪ್ರೀತಿ ಹುಟ್ಟುತ್ತದೆಯೇ ಎಂದು. ಪ್ರೀತಿ ಹಾಗೆಯೇ ಯಾವಾಗ, ಹೇಗೆ, ಎಲ್ಲಿ, ಯಾರ ಮೇಲೆ ಹುಟ್ಟುತ್ತದೆ ಎಂದು ಯಾರಿಗೂ ತಿಳಿಯುವುದಿಲ್ಲ.
ಯಾರೋ ಒಬ್ಬರ ಯಾವುದೋ ಗುಣ, ನಡವಳಿಕೆ, ಅವರ ನಗು, ಕಣ್ಣು, ಮುಂಗುರುಳು, ಹೀಗೆ ಪ್ರೀತಿ ಹುಟ್ಟಲು ಕಾರಣ ಬೇಕಿಲ್ಲ, ಪ್ರೀತಿಸುವ ಮನಸ್ಸು ಸಾಕು. ಗಗನ್ದು ಕೂಡ ಅವಳ ಸ್ವಭಾವ ಅವನಿಗೆ ತುಂಬ ಇಷ್ಟವಾಗಿ ಹೋಗಿತ್ತು. ಅದನ್ನು ಮನೆಗೆ ಕೂಡ ಹೇಳಿದ್ದ. ಅವನು ಸಂತೋಷವಾಗಿಯೇ ಇಬ್ಬರಿಗೂ ಒಳ್ಳೆಯದಾಗಲಿ ಎಂದು ವಿಶ್ ಮಾಡಿದ್ದ. ಅದಾದ ಬಳಿಕ ಮನೈನೇ ಭೂಮಿಯ ಫೋಟೋ ತೋರಿಸಿ ಗಗನ್ನ ಪ್ರೀತಿಯ ಚಿಗುರಿಗೆ ನೀರು ಗೊಬ್ಬರ ಹಾಕಿ ಎಮ್ಮರವಾಗಿ ಬೆಳೆಯಲು ಸಹಾಯ ಮಾಡಿದ್ದ. ಅವನದು ಪರಿಶುದ್ಧ ಪ್ರೀತಿ. ಭೂಮಿ ಬಂದು ಎಚ್ಚರಿಸಿದಾಗಲೇ ಗಗನ್ ವಾಸ್ತವಕ್ಕೆ ಬಂದಿದ್ದು. ಗಗ್ಗು ಬಾರೋ, ಐಸ್ ಕ್ರೀಮ್ ಕೊಡ್ಸು. ಇಲ್ಲೆಲ್ಲೇ ಇದೆ ಐಸ್ ಕ್ರೀಮ್, ಬಾರೋ ಅಲ್ಲೇ ಇದೆ ಎಂದು ಎಳೆದುಕೊಂಡು ಹೋಗಿ ಕೈಯಲ್ಲಿ ಎರಡೆರಡು ಐಸ್ ಕ್ರೀಮ್ ಹಿಡಿದು ಪುಟ್ಟ ಮಗುವಿನಂತೆ ತಿಂದಳು. ಮೂಗು ತುಟಿಗಳೆಲ್ಲ ಐಸ್ ಕ್ರೀಮ್. ಅವಳ ಸಮೀಪ ಬಂದ ಗಗನ್, ಹೇ ಕೋತಿ, ಐಸ್ ಕ್ರೀಮ್ ನೀನ್ ತಿನ್ನು ಅಂತ ಕೊಟ್ಟಿದ್ದು, ನೀನ್ ಮೂಗು ತುಟಿಗೆ ತಿನ್ನು ಅಂತ ಹೇಳಿಲ್ಲ ಎಂದು ತಲೆಗೆ ಮೊಟಕಿ ಕರ್ಚಿಪಲ್ಲಿ ಮೂಗು ತುಟಿಯನ್ನು ಒರೆಸಿದನು. ನಂತರ ಇಬ್ಬರು ಸ್ವಲ್ಪ ಸಮಯ ಅಲ್ಲೇ ಇದ್ದು ಹೊರಟರು. ಭೂಮಿ ಅಂತೂ ತುಂಬ ಖುಷಿಯಾಗಿ ಇದ್ದಳು. Thanks ಕಣೋ ಗಗ್ಗು, ಲೈಫ್ನ ಬೆಸ್ಟ್ ಡೇ ಇವತ್ತು ಎಂದು ಖುಷಿಪಟ್ಟಳು. ಇಬ್ಬರು ಫ್ರೆಶ್ ಆಗಿ ಊಟ ಮಾಡಿ ಮಲಗಲು ಹೊರಟರು. ಎಷ್ಟೋ ಸಮಯ ಗಗನ್ ಭೂಮಿಯ ಬಗ್ಗೆಯೇ ಯೋಚಿಸುತ್ತಿದ್ದ. ಅದು ಯಾವಾಗ ನಿದ್ದೆ ಅವನನ್ನು ಆವರಿಸಿತೋ ಅವನಿಗೂ ತಿಳಿಯಲಿಲ್ಲ. ರಾತ್ರಿ ತಡವಾಗಿ ಮಲಗಿದ್ದರಿಂದ ಬೆಳಗ್ಗೆ ಗಗನ್ಗೆ ಸ್ವಲ್ಪ ಗಾಢವಾಗಿಯೇ ನಿದ್ದೆ ಆವರಿಸಿತ್ತು. ಬೆಳಗ್ಗೆ ಭೂಮಿ ಗಗನ್ನನ್ನು ಎಷ್ಟು ಎಬ್ಬಿಸಿದರೂ ಏಳದೇ ಇದ್ದಿದ್ದರಿಂದ ಕೋಪಗೊಂಡ ಭೂಮಿ ಅವನ ಕಿವಿಯ ಬಳಿ ಬಂದು ಕೂಯ್ ಎಂದು ಜೋರಾಗಿಯೇ ಕೂಗಿದಳು. ಗಗನ್ಗೆ ಒಮ್ಮೆಲೆ ಏನಾಯಿತು ಎನ್ನುವುದೇ ಅರಿಯಲಿಲ್ಲ. ಒಮ್ಮೆಲೆ ಬೆಚ್ಚಿ ಬಿದ್ದು ಕಣ್ಣು ತೆರೆದಾಗ ದೇವಲೋಕ ಅಪ್ಸರೆಯೇ ಧರೆಗಿಳಿದು ಬಂದಂತೆ ಭೂಮಿ ಕಂಡಳು. ತಿಳಿ ನೀಲಿ ಹಾಗೂ ಗುಲಾಬಿ ಬಣ್ಣದ ಕಾಂಬಿನೇಷನ್ ಇರುವ ಸೀರೆ ಉಟ್ಟುಕೊಂಡು ತಲೆಗೆ ಸಣ್ಣ ಕ್ಲಿಪ್ ಹಾಕಿಕೊಂಡು ಅತಿಯೂ ಅಲ್ಲದ ಸಾಧಾರಣವಾಗಿಯೂ ಅಲ್ಲದ ರೀತಿಯಲ್ಲಿ ಅವಳು ಸಿಂಗರಿಸಿಕೊಂಡಿದ್ದಳು. ಆ ಕಪ್ಪು ಗೋಲಿ ಬಣ್ಣದ ಕಂಗಳಿಗೆ ಕಾಡಿಗೆಯನ್ನು ಹಚ್ಚಿದ್ದರಿಂದ ಆ ಕಂಗಳು ಗಗನ್ನನ್ನು ಮತ್ತೂ ಅವಳತ್ತ ಸೆಳೆಯಿತು. ಆ ಪುಟ್ಟ ಬಂಗಾರ ಬಣ್ಣದ ಮುತ್ತಿನ ಬೊಟ್ಟು, ಅದರ ಮೇಲೆ ಚಿಕ್ಕದಾಗಿ ಇಟ್ಟ ಕುಂಕುಮ, ಆ ಪುಟ್ಟ ಜುಮುಕಿ, ಅದರ ಜೊತೆಗೆ ಅವಳು ಹಾಕಿಕೊಂಡ ಕೆನ್ನೆ ಸರಪಳಿ ಅವಳ ಕಿವಿಯ ಅಂದವನ್ನು ಹೆಚ್ಚು ಮಾಡಿದ್ದು. ಒಟ್ಟಿನಲ್ಲಿ ಗಗನ್ ಭೂಮಿಗೆ ಮತ್ತೊಮ್ಮೆ ಸೋತು ಹೋಗಿದ್ದ. ಹೇ ಗಗ್ಗು, ಹೇಳು, ನನ್ನ ಫ್ರೆಂಡ್ ಮದುವೆಗೆ ಹೋಗ್ಬೇಕು ಅಂದಿದ್ದೆ ಅಲ್ವಾ, ಇನ್ನು ಬಿದ್ಕೊಂಡೇ ಇದ್ಯಲ್ಲೋ, ಹೇಳು ಹೇಳು ಎಂದು ಅವನ ಕೈ ಹಿಡಿದು ಅವನನ್ನು ಎಬ್ಬಿಸಿ ಬಾತ್ರೂಮ್ ಒಳಗಡೆ ಕಳಿಸಿಯೇ ಭೂಮಿ ಹೊರಗಡೆ ಹೋಗಿದ್ದು. ಗಗನ್ ಕೀಲಿ ಕೊಟ್ಟ ಗೊಂಬೆಯಂತೆ ಆಗಿ ಹೋಗಿದ್ದನು. ಪುನಃ ಪುನಃ ಅವಳ ಸುಂದರ ಮುಖವು ನೆನಪಾಗಿ ತನ್ನನ್ನು ತಾನೇ ಮರೆತು ಬಿಡುತ್ತಿದ್ದ. ಭೂಮಿ ಬಂದು ಬಾಗಿಲು ಬಡಿದಾಗಲೇ ಎಚ್ಚರಗೊಂಡಿದ್ದು. ಲೋ ಗಗ್ಗು, ಅಲ್ಲೇ ಮಲ್ಕೋಬಿಟ್ಯಾ ಹೇಗೆ? ಆಯ್ತೇನು ಸ್ನಾನ, ಬೇಗ ನಿನ್ನ ಡ್ರೆಸ್ ಐರನ್ ಮಾಡಿ ಇಟ್ಟಿದ್ದೀನಿ, ರೆಡಿಯಾಗಿ ಬೇಗ ಬಾರೋ, ತಿಂಡಿ ತಿಂದು ಹೊರಡೋಣ. ಆಗ್ಲೇ ಲೇಟ್ ಆಯ್ತು, ಕೇಳ್ತಾ ಇದೀಯೇನೋ? ಲೇ ವಟಗೌರಿ, ಬಂದೇ ಇರೆ, ಅರ್ಜೆಂಟ್ ಮಾಡಬೇಡ, ಸ್ನಾನ ಆಯ್ತು. ನಿಂದಲ್ವಲ್ಲ ಮದುವೆ, ನೀನ್ ಆಡೋದ್ ನೋಡಿದ್ರೆ ನಂಗೇನೋ ಮದುವೆ ನಿಂದೆ ಅನಿಸ್ತಿದೆ. ಏನಂದೆ ಗೂಬೆ? ಏನಿಲ್ಲ ಅಮ್ಮು, ಬಂದೆ, ನಾನು ಕೆಳಗಡೆ ಇರ್ತೀನಿ, ಬಾ ಬೇಗ ಎಂದು ಕೆಳಗಿಳಿದು ಹೋದಳು. ಇತ್ತ ಗಗನ್ ಸ್ನಾನ ಮಾಡಿ ಬಂದು ತಲೆ ಒರೆಸಿಕೊಳ್ಳುತ್ತಾ ಬೆಡ್ ನೋಡಿದ. ಕಪ್ಪು ಶರ್ಟ್, ತಿಳಿ ನೀಲಿ ಬಣ್ಣದ ಜೀನ್ಸ್ ಐರನ್ ಮಾಡಿಟ್ಟಿದ್ದಳು. ಗಗನ್ಗೆ ಜೀವನ ಪೂರ್ತಿ ಹೀಗೆ ಇರಲಪ್ಪ, ಸಣ್ಣ ಬದಲಾವಣೆ. ಭೂಮಿ ಸ್ನೇಹಿತೆಯಾಗಿ ಅಲ್ಲ, ಮುದ್ದು ಹೆಂಡತಿಯಾಗಿ ಅನ್ನಿಸಿದ್ದಂತೂ ಸುಳ್ಳಲ್ಲ. ಡೈನಿಂಗ್ ಹಾಲಲ್ಲಿ ಕೂತು ಗಗನ್ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದ ಭೂಮಿ ಮೆಟ್ಟಲಿಳಿದು ಬರುತ್ತಿದ್ದ ಗಗನ್ನೊಮ್ಮೆ ನೋಡಿದಳು. ಕಪ್ಪು ಬಣ್ಣದ ಶರ್ಟ್, ತೋಳನ್ನು ಮಡಿಸುತ್ತಾ ಬರುತ್ತಿದ್ದ ಗಗನ್ ಅವಳಿಗೆ ತುಂಬ ಮುದ್ದಾಗಿ ಕಂಡ. ಕೆಳಗಿಳಿದು ಬಂದ ಗಗನ್ ಚಿಟಿಕೆ ಹೊಡೆದು, ಹಾಗೆಲ್ಲ ನೋಡ್ಬೇಡ, ದೃಷ್ಟಿ ಆಗುತ್ತೆ ಎಂದವನನ್ನೇ ನೋಡಿದ ಭೂಮಿ, ಪರ್ವಾಗಿಲ್ಲ ಕಣೋ, ನೀನು ಸುಮಾರಾಗಿಯೇ ಇದೀಯಾ. ಹೋಯ್, ಏನ್ ಸುಮಾರು, ನಾನೊಂದು ಸ್ಮೈಲ್ ಮಾಡಿದ್ರೆ ಸಾಕು, ಹುಡುಗಿರು ಸಾಲಾಗಿ ನಿಂತ್ಕೋತಾರೆ ಗೊತ್ತಾ ಎಂದನು. ಏನಿಲ್ಲ, ಡ್ರೆಸ್ ಸೆಲೆಕ್ಷನ್ ಯಾರ್ದು ಹೇಳು ಎಂದು ಕಣ್ಣು ಹೊಡೆದಳು. ಹೇ ಲೂಸು, ಆಗ್ಲೇ ಟೈಮ್ ಆಯ್ತು ಅಂತ ರೇಗಾಡ್ತಾ ಇದ್ದೆ, ಈಗ ಟೈಮ್ ಆಗಿಲ್ವಾ ನಿಂಗೆ? ಹೇ ಹೌದಲ್ವಾ ಗಗ್ಗು, ಅಲ್ಲೇ ಹೋಗಿ ತಿಂಡಿ ತಿನ್ನೋಣ ಬಾರೋ ಎಂದು ಇಬ್ಬರು ಹೊರಟರು. ಯಾವುದೋ ಅಜ್ಜಿ ದಾರಿಯ ಮಧ್ಯ ನಿಂತು ಸಹಾಯ ಕೇಳುತ್ತಿದ್ದರು. ಕಾರ್ ನಿಲ್ಲಿಸಿದ ಗಗನ್, ಏನಜ್ಜಿ ಎಂದನು. ಬಸ್ ಹಾಳಾಗಿ ಹೋಗಬೇಕಾದ ಜಾಗಕ್ಕೆ ಹೋಗಲು ತಡವಾಗಿ ಪಡಬಾರದ ಪಾಡು ಪಡುತ್ತಿರುವ ಕತೆಯನ್ನು ಹೇಳಿ ಗೋಳಾಡುತ್ತಿದ್ದರು. ಗಗನ್ ನೋಡಲಾಗದೆ ಎಲ್ಲಿಗೆ ಹೋಗ್ಬೇಕಜ್ಜಿ ಎಂದನು. ಕಾಕತಾಳೀಯ ಎಂಬಂತೆ ಅಜ್ಜಿಯು ಅವರು ಹೋಗುತ್ತಿದ್ದ ಊರಿನ ದಾರಿಯಲ್ಲೇ ಹೋಗುತ್ತಿದ್ದರು. ಹಾಗಾಗಿ ಗಗನ್ ಅವರನ್ನು ಕೂರಿಸಿಕೊಂಡು ಹೊರಟನು. ಅವರಿಬ್ಬರನ್ನ ನೋಡಿದ್ದ ಅಜ್ಜಿ, ನಿಮ್ಮಿಬ್ಬರ ಜೋಡಿ ತುಂಬಾ ಮುದ್ದಾಗಿದೆ ಎಂದರು. ಅಜ್ಜಿ, ನಾವಿಬ್ರು ಗಂಡ ಹೆಂಡತಿ ಅಲ್ಲ, ಗೆಳೆಯರು ಅಷ್ಟೇ ಎಂದು ಭೂಮಿ ಹೇಳಿದರೆ ಗಗನ್ ನಕ್ಕನು ಅಷ್ಟೇ. ಅಯ್ಯೋ, ಗೆಳೆಯರು ಜೋಡಿ ಆಗ್ಬಾರ್ದು ಅಂತೇನಿದೆಯಮ್ಮ, ಗೆಳೆಯರು ಗಂಡ ಹೆಂಡತಿ ಆದ್ರೆ ತಪ್ಪೇನಿಲ್ವಲ್ಲ ಎಂಬ ಮಾತನ್ನು ಅಸ್ತು ದೇವತೆಗಳು ಅಸ್ತು ಎಂದಿರಬೇಕು. ಇದಕ್ಕೆ ಭೂಮಿಗೂ ಏನು ಹೇಳಬೇಕು ಎಂಬುದು ಗೊತ್ತಾಗದೆ ಗಗನ್ ಮುಖ ನೋಡಿದಳು. ಮನಸ್ಸಲ್ಲಿ ಮಗ ಲಡ್ಡು ಬಂದು ಬಾಯಿಗೆ ಬಿದ್ದ ಎಂದುಕೊಂಡರೂ ಮೇಲ್ಗಡೆ ತೋರಿಸಿಕೊಳ್ಳಲಿಲ್ಲ. ಭೂಮಿಗೂ ಅವನ ಮುಖವನ್ನು ಓದಲಾಗಲಿಲ್ಲ. ಹೀಗೆ ಅದು ಇದು ಮಾತನಾಡುತ್ತಾ ಅಜ್ಜಿ ಇಳಿಯುವ ಜಾಗ ಬಂದಾಗ ಇಬ್ಬರಿಗೂ ಆಶೀರ್ವದಿಸಿ ಅಲ್ಲಿಂದ ಹೊರಟರು. ಅದಾಗಿ ಹದಿನೈದು ನಿಮಿಷಕ್ಕೆ ಅವರು ಹೋಗಬೇಕಾದ ಸ್ಥಳಕ್ಕೆ ಬಂದರು. ಕಾರನ್ನು ನಿಲ್ಲಿಸಿದ ಗಗನ್ ಭೂಮಿ ಎಂದ.
ಏನು ಎಂಬಂತೆ ನೋಡಿದಳು. ಲುಕಿಂಗ್ ವೆರಿ ಬ್ಯೂಟಿಫುಲ್ ಎಂದ. ಭೂಮಿ thanks ಎಂದು ಕಾರಿಂದ ಇಳಿದು ಹೋದಳು. ಇತ್ತ ಗಗನ್ ಕಾರ್ ಪಾರ್ಕಿಂಗ್ ಮಾಡಿ ಮದುವೆ ಮನೆಯ ಒಳಗೆ ಬಂದನು. ಎಲ್ಲಿಯೂ ಭೂಮಿ ಕಾಣಿಸಲೇ ಇಲ್ಲ. ಕಣ್ಣು ಎಲ್ಲ ಕಡೆಗೆ ಭೂಮಿಯನ್ನೇ ಹುಡುಕುತ್ತಿತ್ತು. ಯಾರೋ ಬಂದು ಗಗನ್ ಕಣ್ಣು ಮುಚ್ಚಿದರು. ಯಾರು ಎಂದು ಸ್ವಲ್ಪವೂ ಯೋಚಿಸದೆಯೇ ಭೂಮಿ ಎಂದನು. ನಿಜವಾಗಿಯೂ ಭೂಮಿಯೇ ಆಗಿದ್ದಳು. ಭೂಮಿಗೆ ಆಶ್ಚರ್ಯ. ಅರೆ, ಇಷ್ಟು ಬೇಗ ನಾನೇ ಅಂತ ಹೇಗೆ ಗೊತ್ತಾಯ್ತು ನಿಂಗೆ? ಗಗನ್ ತನ್ನ ಭಾವನೆಯನ್ನ ಭೂಮಿ ಜೊತೆಗೆ ಹಂಚಿಕೊಳ್ಳುತ್ತಾನ? ಯಾವಾಗ ಹೇಗೆ ಎಂಬುದು ಕಾದು ನೋಡಬೇಕಿದೆ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.